ಹೆಂಡತಿ ಹಾಗೂ ಗಂಡ ಅರಿಯಬೇಕಾದ ಕೆಲವು ಜೀವನದ ಕಟು ಸತ್ಯಗಳು. ಒಂದು ವೇಳೆ ಸೀತಾ ಬಂಗಾರದ ಜಿಂಕೆಗೆ ಆಸೆ ಪಟ್ಟರೆ ರಾಮನನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇದೇ ರೀತಿ ಗಂಡನ ಯೋಗ್ಯತೆ ಮೀರಿ ನಾವು ಹೆಂಡ್ತೀರು ಇನ್ನೊಬ್ಬರನ್ನು ನೋಡಿ ಸಂಸಾರ ಮಾಡಬಾರದು. ಒಂದು ವೇಳೆ ಮಾಡಿದರೆ ಗಂಡ ಏನೋ ನಮ್ಮ ಜೊತೆಗೆ ಇರುತ್ತಾನೆ, ಆದರೆ ಅವನ ಪ್ರೀತಿ ಕಾಳಜಿ ನಮ್ಮ ಜೊತೆ ಇರೋದಿಲ್ಲ. ಗಂಜಿ ಕುಡಿದರೂ ಪರವಾಗಿಲ್ಲ, ಗುಂಜಿ ತಾಳಿಯನ್ನು ಕಾಪಾಡಿಕೊಳ್ಳಬೇಕು, ತಿಳಿದುಕೊಳ್ಳಿ. ಸಂಸಾರದ ಗುಟ್ಟನ್ನು ಮುಚ್ಚಿಟ್ಟುಕೊಳ್ಳುವ ಹೆಣ್ಣು ಖಂಡಿತವಾಗಿಯೂ ಗೆಲ್ಲುತ್ತಾಳೆ. ಗಂಡನ ಮನೆಯಲ್ಲಿ ಸಾಸಿವೆ ಕಾಳು ಬಿದ್ದರೂ ತಾಯಿ ಮುಂದೆ ಹೇಳುವ ಹೆಣ್ಣು ಯಾವತ್ತಿಗೂ ಗೆಲ್ಲಲು ಸಾಧ್ಯವಿಲ್ಲ. ಹಾಗೆ ಗಂಡನು ಕೂಡ. ಹೆಂಡತಿ ತವರಿನ ಹಣ ವಸ್ತುಗಳ ಮೇಲೆ ಕೈಲಾಗದ ಗಂಡ ಮಾತ್ರ ಆಸೆ ಪಡುತ್ತಾನೆ. ನಿಯತ್ತಿನ ಗಂಡನು ಗಂಜಿ ಕುಡಿದರೂ ಗುಡಿಸಲ್ಲೇ ಇದ್ದರೂ ಪರವಾಗಿಲ್ಲ, ಅದರಲ್ಲೇ ಹೆಂಡತಿಗೆ ಸಂತೋಷದಿಂದ ನೋಡಿಕೊಳ್ಳುತ್ತಾನೆ. ಎಲ್ಲಾರ ಮನೆಯಲ್ಲೂ ಗಂಡನೇ ಕೆಟ್ಟೋನಿರಲ್ಲ, ಮನೆಹಾಳು ಹೆಂಡ್ತೀರು ಇರ್ತಾರೆ. ಯಾವ ಮನೆಯಲ್ಲಿ ನಾದ್ನಿಯ ಅಧಿಕಾರವಿರುತ್ತೋ ಅಂತ ಮನೆಯಲ್ಲಿ ಎಂಥ ಒಳ್ಳೆ ಸಂಸ್ಕಾರದ ಸೊಸೆ ಜೊತೆ ಸಂಸಾರ ಮಾಡೋದು ತುಂಬಾ ಕಷ್ಟ. ಯಾರ ಮನೆಯಲ್ಲಿ ಹೆಣ್ಣು ಹುಟ್ಟುತ್ತಾಳೋ ಆ ಮನೆಯಲ್ಲಿ ತಾಯಿ ಯಾವತ್ತೂ ಸಾಯೋದಿಲ್ಲ. ಯಾಕೆಂದರೆ ನಾವು ಅಕ್ಕ ತಂಗಿಯರಲ್ಲೂ ಕೂಡ ತಾಯಿ ಪ್ರೀತಿಯನ್ನು ಕಾಣುತ್ತೇವೆ. ತಾಯಿಯ ನಿಯತ್ತು ಅಕ್ಕ ತಂಗಿರಲ್ಲಿ ಮಾತ್ರ ಇರುತ್ತದೆ. ಗಂಡನಿಗೆ ಸಿಟ್ಟು ಬಂದರೆ ಹೆಂಡತಿ ಮೇಲೆ ಕೈ ಮಾಡುತ್ತಾರೆ. ಎಲ್ಲ ಸಿಟ್ಟು ತಂದು ಹೆಂಡತಿಗೆ ಯಾಕೆ ಹೊಡಿಬೇಕು? ಅದೇ ಕೈ ಅವರ ಅಕ್ಕ ತಂಗಿ ತಾಯಿಗೆ ಯಾಕೆ ಮೇಲೇಳೋದಿಲ್ಲ? ನಾವು ಕೂಡ ನಿಮ್ಮನೆ ಸದಸ್ಯರಲ್ವಾ? ಹೆತ್ತ ಕರಳು ಬೇರೆ ಇರಬಹುದು, ಆದರೆ ಆ ಕರಳು ಕಿತ್ತಿ ನಿಮ್ಮನೆಗೆ ಕೊಟ್ಟಿರುತ್ತಾರೆ. ಆ ಕರಳು ಕಾಯೋದು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ನೆನಪಿರಲಿ ಗಂಡ. ಖುಷಿ ಕೊಡುವ ಈ ಶಬ್ದ. ಕೊನೆಯದಾಗಿ ಈ ನನ್ನ ಮಾತು. ಹೆಂಡತಿಯ ನಿಯತ್ತು ಗಂಡನಿಗೆ ಬಡತನ ಬಂದಾಗ ಗೊತ್ತಾಗುತ್ತದೆ. ಗಂಡನ ನಿಯತ್ತು ಹೆಂಡತಿಗೆ ಒಂದು ತಿಂಗಳು ಜ್ವರ ಬಂದಾಗ ಗೊತ್ತಾಗುತ್ತದೆ.